ವೃತ್ತಿ ಬಾಂಧವರೇ, ಯೂಟ್ಯೂಬ್ ವೀಕ್ಷಕರೇ, Azad fitness club YouTube ಚಾನಲ್ಗೆ ನಿಮ್ಗೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಅತಿ ಮುಖ್ಯವಾದ ಒಂದು ಮಾಹಿತಿಯನ್ನ ಕೊಡ್ಲಿಕ್ಕಿದ್ದೇನೆ. ಏನದು? ನಾವು ಈಗಾಗಲೇ ವಿದ್ಯಾರ್ಥಿಗಳನ್ನ ರಿಜಿಸ್ಟ್ರೇಷನ್ ಮಾಡಿದ್ದೇವೆ, ಎಲಿಜಿಬಿಲಿಟಿಯನ್ನು ಆನ್ಲೈನಲ್ಲಿ ತುಂಬಿದ್ದೇವೆ. ಆದರೆ ತುಂಬುವಂತಹ ಸಂದರ್ಭದಲ್ಲಿ ಕೆಲವೊಂದು ತಪ್ಪುಗಳಾಗಿದೆ. ಹಾಗಾದರೆ ಆ ಒಂದು ತಪ್ಪುಗಳಾದ ಮೇಲೆ ಮತ್ತೆ ವಿದ್ಯಾರ್ಥಿಗಳನ್ನ ಆ ತಪ್ಪನ್ನು ಸರಿಪಡಿಸ್ಲಿಕ್ಕೆ ಆಗುದಿಲ್ವಾ? ಉದಾಹರಣೆಗೆ ನೂರು ಮೀಟರ್ ಓಟಕ್ಕೆ ಸೇರಿಸಬೇಕಿತ್ತು, ಆ ಒಂದು ವಿದ್ಯಾರ್ಥಿಯ ನೂರು ಮೀಟರ್ ಓಟವನ್ನು ಹೊರತುಪಡಿಸಿ ನಾನು ಉಳಿದ ಈವೆಂಟ್ಗಳನ್ನು ಆ್ಯಡ್ ಮಾಡಿದ್ದೇನೆ. ಹಾಗಾದ್ರೆ ಇಲ್ಲಿ ಮತ್ತೆ ಆ ಒಂದು ವಿದ್ಯಾರ್ಥಿಯ ಈವೆಂಟನ್ನು ಆ್ಯಡ್ ಮಾಡಲಿಕ್ಕೆ ಅವಕಾಶ ಇದೆಯಾ ಅನ್ನೋದನ್ನ ಸ ನೋಡೋಣ. ಹಾಗಾದ್ರೆ ಒಂದು ವೇಳೆ ಈವೆಂಟನ್ನು ಆ್ಯಡ್ ಮಾಡಲಿಕ್ಕೆ, ಎಡಿಟ್ ಮಾಡಲಿಕ್ಕೆ ಅವಕಾಶ ಇದೆ ಅಂತಾದ್ರೆ ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತಿಳಿ ತಿಳಿಸ್ಲಿಕ್ಕಿದ್ದೇನೆ. ಆದ್ಮೇಲೆ ನೀವೇನು ಕಾಣ್ತಾ ಇದ್ದೀರಿ, ಇದು ಆ, ನಮ್ಮ ಏನು ಸ್ಕೂಲ್ ಎಜುಕೇಶನ್ ಡಾಟ್ ಕಾಮ್ ಇದರಲ್ಲಿ ಸಮಗ್ರ ಶಿಕ್ಷಣ ಕರ್ನಾಟಕ ಇದರ ಹೋಮ್ ಪೇಜ್ ಆಗಿರುತ್ತೆ. ಇಲ್ಲಿ ನೀವು ಕಾಣ್ತಾ ಇರುವಂತಹದ್ದು ಈ ಒಂದು ಪೇಜ್ನಲ್ಲಿ ನಾವು ನೋಂದಾವಣಿಯನ್ನು ಮಾಡಿಸ್ತೇವೆ, ರಿಜಿಸ್ಟ್ರೇಷನ್ ಅನ್ನು ಮಾಡಿಸ್ತೇವೆ. ಈಗ ಮೊದಲಿಗೆ ನಾನು ಆಲ್ರೆಡಿ ರಿಜಿಸ್ಟ್ರೇಷನ್ ಮಾಡಿದ್ದೇನೆ. ಆ ಒಂದು ವಿದ್ಯಾರ್ಥಿಯನ್ನ ಸ್ಯಾಟ್ಸ್ ನಂಬರನ್ನು ಹಾಕಿ ಇನ್ನೊಮ್ಮೆ ಆ ವಿದ್ಯಾರ್ಥಿಯನ್ನ ಎಡಿಟ್ ಮಾಡ್ಲಿಕ್ಕೆ ಅವಕಾಶ ಇದೆಯಾ ನೇರವಾಗಿ ಅನ್ನೋದನ್ನ ನೋಡೋಣ. ಅಥವಾ ಒಂದು ವಿದ್ಯಾರ್ಥಿಯನ್ನ ಈಗಾಗಲೇ ರಿಜಿಸ್ಟ್ರೇಷನ್ ಮಾಡಿದ್ದೇನೆ, ಆ ವಿದ್ಯಾರ್ಥಿಯನ್ನ ಸರಿಪಡಿಸಿ ಡೈರೆಕ್ಟ್ ಆಗಿ ಇನ್ನೊಮ್ಮೆ ರಿಜಿಸ್ಟ್ರೇಷನ್ ಮಾಡ್ಲಿಕ್ಕೆ ಆಗುತ್ತಾ ನೋಡೋಣ. ಸ್ಯಾಟ್ಸ್ ನಂಬರ್ ಹಾಕಿ ಫೆಚ್ ಅಂತ ಕೊಡ್ತೇನೆ. ಇಲ್ಲಿ ನೀವು ಕಾಣ್ತಾ ಇದ್ದೀರಿ ಅಪ್ಲಿಕೇಶನ್ is already submitted ಅಂತ ಬರುತ್ತೆ. ಅಂದ್ರೆ ಒಂದು ಸಲ ನಾವು ಅಪ್ಲಿಕೇಶನ್ ಅನ್ನ ಸಬ್ಮಿಟ್ ಮಾಡಿ ಆದ ಮೇಲೆ ನಾವು ಸರಿಪಡಿಸಿ ನೇರವಾಗಿ ಸ್ಯಾಟ್ಸ್ ನಂಬರ್ ಅನ್ನ ಇನ್ನೊಮ್ಮೆ ಹಾಕಿ ಇನ್ನೊಮ್ಮೆ ನಾವು ಅದನ್ನ ಹೊಸದಾಗಿ ಮಾಡ್ತೇವೆ ಅಂತಾದ್ರೆ ಅದು ಸಾಧ್ಯ ಇಲ್ಲ. ಹಾಗಾದ್ರೆ ಯಾವ ಮೆಥಡ್ ಅಲ್ಲಿ ನಾವು ನಮ್ಮ ತಪ್ಪನ್ನ ಸರಿ ಸರಿಪಡಿಸಿಕೊಳ್ಬಹುದು? ಅದಕ್ಕೆ ನಾವು ಮಾಡಬೇಕಾದದ್ದು ಏನಂದ್ರೆ, ಇಲ್ಲಿ ರಿವ್ಯೂ ಅಂತ ನೀವೇನ್ ಕಾಣ್ತಾ ಇದ್ದೀರಿ, ಈ ರಿವ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ರಿವ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಕಾಣಲಿಕ್ಕೆ ಸಿಗುತ್ತೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಆಪ್ಷನ್ಗಳು ಇದೆ. ಇದರಲ್ಲಿ ನಾವು ಪೆಂಡಿಂಗ್ ಅಪ್ಲಿಕೇಶನ್ಸ್ ಮೇಲೆ ಹೋದರೆ ನಾವು ಈಗಾಗಲೇ ಹಾಕಿರುವಂತಹ ವಿದ್ಯಾರ್ಥಿಗಳು, ನೋಂದಾವಣಿಯನ್ನು ಮಾಡಿಸಿರುವಂತಹ ವಿದ್ಯಾರ್ಥಿಗಳು ಇಲ್ಲಿ ಕಾಣಲಿಕ್ಕೆ ಸಿಗ್ತಾರೆ. ಯಾವ ಯಾವ ವಿದ್ಯಾರ್ಥಿಗಳನ್ನ ನಾವು ರಿಜಿಸ್ಟ್ರೇಷನ್ ಮಾಡಿದ್ದೇವೆ, ಮೂವ್ ಟು ಕ್ಲಸ್ಟರ್ ಮಾಡಲಿಲ್ಲ ಅಂತಹ ವಿದ್ಯಾರ್ಥಿಗಳು ಪೆಂಡಿಂಗ್ ಅಪ್ಲಿಕೇಶನ್ಸ್ನಲ್ಲಿ ನಮಗೆ ಕಾಣಲಿಕ್ಕೆ ಸಿಗ್ತಾರೆ. ಇಲ್ಲಿ ನಾನು ಒಂದು ವಿದ್ಯಾರ್ಥಿಯ ಈವೆಂಟ್ ಅನ್ನು ಹಾಕಿದ್ದೇನೆ, ನೆಟ್ ಬಾಲ್ ಮತ್ತು ಹಾಕಿ ಅಂತ ಹಾಕಿದ್ದೇನೆ. ಇಲ್ಲಿ ನಮ್ಮ ತಪ್ಪು ಏನಾಗಿದೆ ಅಂದ್ರೆ, ಆ ನೂರು ಮೀಟರ್ ಓಟಕ್ಕೆ ಆ ಒಂದು ವಿದ್ಯಾರ್ಥಿಯನ್ನು ಸೇರಿಸಬೇಕಿತ್ತು, ನಾನು ಸೇರಿಸಲಿಲ್ಲ. ಹಾಗಾದ್ರೆ ನಾನು ಯಾವ ರೀತಿ ಸೇರಿಸಬೇಕು? ಅಥವಾ ಹಾಕಿ ಇವೆಂಟ್ ಅನ್ನ ರಿಮೂವ್ ಮಾಡಬೇಕಿತ್ತು, ನಾನು ಹಾಕಿ ಇವೆಂಟ್ ಅನ್ನ ರಿಮೂವ್ ಮಾಡಲಿಕ್ಕೆ ಸಾಧ್ಯ ಇದೆಯಾ ಅನ್ನೋದನ್ನ ನೋಡೋಣ.
ಅದಕ್ಕಾಗಿ ಆತ್ಮೀಯರೇ, ನೀವು ಹೋಗಬೇಕಾದದ್ದು ಕೊನೆಯ ಆಪ್ಷನ್ ಏನಿದೆ, ರೋಲ್ ಬ್ಯಾಕ್ ಅಂತ ಇದೆ. ಆ ರೋಲ್ ಬ್ಯಾಕ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ರೋಲ್ ಬ್ಯಾಕ್ ಮೇಲೆ ಕ್ಲಿಕ್ ಮಾಡ್ತಾನೆ, ಇಲ್ಲಿ ನಿಮಗೆ ಆಪ್ಷನ್ಸ್ ಸಿಗುತ್ತೆ ನೋಡಲಿಕ್ಕೆ. ಆ ಒಂದು ವಿದ್ಯಾರ್ಥಿಯ ಆಲ್ರೆಡಿ ನಾವೇನು ಇವೆಂಟನ್ನು ಆ್ಯಡ್ ಮಾಡಿದ್ದೇವೆ ಆ ಇವೆಂಟ್ ನೋಡಲಿಕ್ಕೆ ಸಿಗುತ್ತೆ. ಉದಾಹರಣೆ ಹಾಕಿ ಮತ್ತು ನೆಟ್ ಬಾಲ್ ಎರಡು ಇವೆಂಟನ್ನು ನಾನು ಆ್ಯಡ್ ಮಾಡಿದ್ದೇನೆ. ಈ ಎರಡು ಇವೆಂಟ್ ಇಲ್ಲಿ ನೋಡಲಿಕ್ಕೆ ಸಿಗುತ್ತೆ. ಇದರಲ್ಲಿ ಹಾಕಿ ಇವೆಂಟ್ ಅಂತ ನಾನು ಆ ಒಂದು ಮಗುವನ್ನು ತೆಗಿಬೇಕು. ಹಾಗಾದರೆ ಹಾಕಿ ಇವೆಂಟನ್ನು ನಾನು ರೋಲ್ ಬ್ಯಾಕ್ ಮಾಡ್ತೇನೆ. ಇದೀಗ are you sure you want to roll back this application? ಇಲ್ಲಿ ಎಸ್ ಅಂತ ನಾನು ಕೊಡ್ತೇನೆ. ಇದೀಗ ನಾನು ಎಸ್ ಅಂತ ಕೊಟ್ಟ ತಕ್ಷಣ ನೀವಿಲ್ಲಿ ಕಾಣಲಿಕ್ಕೆ ಸಿಗುವಂತಹದ್ದು, ಇಲ್ಲಿ ರೋಲ್ ಬ್ಯಾಕ್ ಅಲ್ಲಿ ನೀವು ಕಾಣ್ತೀರಿ ಯಾವುದೇ ವಿದ್ಯಾರ್ಥಿಗಳು ಇರುವುದಿಲ್ಲ. ಅಂದ್ರೆ ಅಲ್ಲಿದ್ದಂತಹ ವಿದ್ಯಾರ್ಥಿಯನ್ನ ನಾನು ಆಲ್ರೆಡಿ ಏನ್ ಮಾಡಿದ್ದೇನೆ, ರೋಲ್ ಬ್ಯಾಕ್ ಮಾಡಿದ್ದೇನೆ. ಅಂದ್ರೆ ಆ ಒಂದು ವಿದ್ಯಾರ್ಥಿ ಮಾಹಿತಿ ಏನಾಗಿದೆ, ವಾಪಸ್ ಹೋಗಿದೆ. ಇಲ್ಲಿದೀಗ ನಾನು ಆ ಸ್ಯಾಟ್ಸ್ ನಂಬರನ್ನು ಹಾಕ್ತೇನೆ. ಅದಾದ್ಮೇಲೆ ಫೆಚ್ ಅಂತ ಕೊಡ್ತೇನೆ. ಇಲ್ಲಿ ನೀವು ಕಾಣ್ತಾ ಇದ್ದು ಆ ಒಂದು ವಿದ್ಯಾರ್ಥಿಯ ಎರಡು ಇವೆಂಟನ್ನು ನಾನು ಆ್ಯಡ್ ಮಾಡಿದ್ದೆ. ಇಲ್ಲಿ ಎರಡು ಇವೆಂಟ್ ನೆಟ್ ಬಾಲ್, ಹಾಕಿ ಅಂತ ಕಾಣ್ತಾ ಇದೆ. ಇಲ್ಲಿ ನಾನು ಹಾಕಿ ಇವೆಂಟನ್ನು ರಿಮೂವ್ ಮಾಡಬೇಕು ಅಂತ ಹೇಳಿದ್ದೇನೆ. ಹಾಕಿ ಇವೆಂಟನ್ನು ನಾನು ಇಲ್ಲಿ ಡಿಲೀಟ್ ಮಾಡ್ತೇನೆ. ಇದೀಗ ಹಾಕಿ ಇವೆಂಟ್ ಡಿಲೀಟ್ ಆಗಿದೆ. ಇದೀಗ ಆ ಒಂದು ವಿದ್ಯಾರ್ಥಿ ಇಂಡಿವಿಜುವಲ್ ಅಥ್ಲೆಟಿಕ್ಸ್, ಅದಾದ ಮೇಲೆ ಇಲ್ಲಿ ಕೆಟಗರಿ ಹಂಡ್ರೆಡ್ ಮೀಟ್ರನ್ನು ಸೇರಿಸ್ತೇನೆ. ಅದಾದ ಮೇಲೆ ಇಲ್ಲಿ ಆ್ಯಡ್ ಇವೆಂಟ್ ಅಂತ ಕೊಡ್ತೇನೆ. ಇದೀಗ ಇವೆಂಟ್ ಆ್ಯಡೆಡ್ ಸಕ್ಸಸ್ಫುಲಿ ಅಂತ ಬಂದಿದೆ. ಓಕೆ ಅಂತ ಆ್ಯಡ್ ಮಾಡ್ತೇನೆ. ಓಕೆ ಅಂತ ಆ್ಯಡ್ ಮಾಡಿ ಆದ ಮೇಲೆ ನೀವಿಲ್ಲಿ ಕಾಣ್ತೀರಿ selected events athletics hundred metre ಮತ್ತು ನೆಟ್ ಬಾಲ್. ಇಲ್ಲಿ ನಾನು ಹಾಕಿಯನ್ನು ರಿಮೂವ್ ಮಾಡಿ ಹಂಡ್ರೆಡ್ ಮೀಟ್ರನ್ನು ಸೇರಿಸಿದ್ದೇನೆ. ಅಂದರೆ ಇಲ್ಲಿ ಎಡಿಟ್ ಮಾಡಿದ್ದೇನೆ. ಇದಾದ ಮೇಲೆ ಮತ್ತೇನು ಮಾಡಬೇಕು, ಉಳಿದಂತೆ ನಾವು ಈಗಾಗಲೇ ನಾವೇನು ಫಾರ್ಮನ್ನು ತುಂಬಿದ್ದೇವೆ ಆ ಮಾಹಿತಿಗಳು ಸುರಕ್ಷಿತವಾಗಿ ಇರುತ್ತಾ ಅನ್ನುವಂತಹ ಪ್ರಶ್ನೆಗೆ ಎಸ್, ನಾವು ಈಗಾಗಲೇ ತುಂಬಿರುವಂತಹ ಮಾಹಿತಿಗಳು ಸುರಕ್ಷಿತವಾಗಿ ಇರುತ್ತೆ, ಅದಕ್ಕೆ ಯಾವುದೇ ರೀತಿ ತೊಂದರೆ ಆಗುವುದಿಲ್ಲ. ನೀವು ಇಲ್ಲಿ ಕಾಣ್ತಾ ಇದ್ದೀರಿ ನಾನು ತುಂಬಿರುವಂತಹ ಎಲಿಜಿಬಿಲಿಟಿ ಅಪ್ಲಿಕೇಶನ್ ಏನಿದೆ, ಸರ್ಟಿಫಿಕೇಟ್ ಏನಿದೆ, ಅದೆಲ್ಲ ಮಾಹಿತಿಗಳು ಕೂಡ ಸುರಕ್ಷಿತವಾಗಿ ಇದೆ. ವಿದ್ಯಾರ್ಥಿಯ ಫೋಟೋ, ವಿದ್ಯಾರ್ಥಿಯ ಸಹಿ, ವಿದ್ಯಾರ್ಥಿಯ ಅಕೌಂಟ್ ನಂಬರ್ ಎಲ್ಲವೂ ಕೂಡ ಸುರಕ್ಷಿತವಾಗಿದೆ. ಸೊ ಇದಿಷ್ಟು ಮಾಡಿ ಆದ ಮೇಲೆ ನಾನೇನು ಮಾಡಬೇಕು ಅಂದರೆ ಇಲ್ಲಿ ಎಡಿಟ್ ಅಂತ ನೀವೇನು ಕಾಣ್ತಾ ಇದ್ದೀರಿ, ಎಡಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಬಳಿಕ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಮಾತ್ರ ನಾವೇನು ಮಾಡಬೇಕು ಅಂದರೆ ವಿದ್ಯಾರ್ಥಿಯ ಅಸೆಂಟ್ ಲೆಟರ್ ಏನಿದೆ, ಆ ವಿದ್ಯಾರ್ಥಿಯ ಆ ಒಪ್ಪಿಗೆ ಪತ್ರ, ಪೋಷಕರ ಒಪ್ಪಿಗೆ ಪತ್ರ ಏನಿದೆ ಅದನ್ನು ಇನ್ನೊಮ್ಮೆ ತುಂಬಬೇಕಾಗತ್ತೆ. ಮತ್ತೆ ನಾನು ಚೂಸ್ ಫೈಲಿಗೆ ಹೋಗ್ತೇನೆ. ಆ ಒಂದು ವಿದ್ಯಾರ್ಥಿಯ ಪೋಷಕರ ಒಪ್ಪಿಗೆ ಪತ್ರ. ಆ ಒಂದು ಪೋಷಕರ ಒಪ್ಪಿಗೆ ಪತ್ರ ಪಿ ಡಿ ಎಫ್ ಫಾರ್ಮೆಟಲ್ಲಿ ಇರಬೇಕು. ಅದನ್ನು ಪಿ ಡಿ ಎಫ್ ಫಾರ್ಮೆಟಲ್ಲಿ ನಾನು ಸೇವ್ ಮಾಡಿ ಇಟ್ಟಿದ್ದೇನೆ. ಸೊ ಅದನ್ನು ಇದೀಗ ನಾನು ಸಬ್ಮಿಟ್ ಅಂತ ಕೊಡ್ತೇನೆ. ಇದೀಗ ನಿಮಗೆ ಹೊಸದಾಗಿ ಒಂದು ರೆಫರೆನ್ಸ್ ನಂಬರ್ ಸಿಗುತ್ತೆ. ಓಕೆ ಅಂತ ಕೊಡ್ತೇನೆ. ಈಗ ನನ್ನ ವಿದ್ಯಾರ್ಥಿಯ ಹೊಸ ಎಲಿಜಿಬಿಲಿಟಿ ಫಾರ್ಮ್ ಇಲ್ಲಿ ರೆಡಿ ಆಗಿದೆ. ಆತ್ಮೀಯರೇ, ಇದೀಗ ನಾವು ನೋಡೋಣ, ರಿವ್ಯೂಗೆ ಹೋಗ್ತೇನೆ. ರಿವ್ಯೂಗೆ ಹೋಗಿ ಇದೀಗ ಪೆಂಡಿಂಗ್ ಅಪ್ಲಿಕೇಶನಿಗೆ ಹೋಗ್ತೇನೆ. ಇಲ್ಲಿ ಪೆಂಡಿಂಗ್ ಅಪ್ಲಿಕೇಶನಿಗೆ ಹೋದಾಗ ಇಲ್ಲಿ ನೀವು ಕಾಣ್ತೀರಿ ಆ ಒಂದು ವಿದ್ಯಾರ್ಥಿಯ ನೆಟ್ ಬಾಲ್ ಮತ್ತು ಹಂಡ್ರೆಡ್ ಮೀಟರ್ಸ್ ಈವೆಂಟ್ ಆ್ಯಡ್ ಆಗಿದೆ. ಈ ಹಿಂದೆ ನಾನು ನೆಟ್ ಬಾಲ್ ಮತ್ತು ಹಾಕಿ ಇತ್ತು. ಹಾಕಿ ಇವೆಂಟನ್ನು ನಾನು ರಿಮೂವ್ ಮಾಡಿ ಹಂಡ್ರೆಡ್ ಮೀಟರ್ ಇವೆಂಟನ್ನು ನಾನು ಆ್ಯಡ್ ಮಾಡಿದ್ದೇನೆ. ಇಲ್ಲಿ ರೋಲ್ ಬ್ಯಾಕಿಗೆ ಹೋದರೆ ಇಲ್ಲಿ ಮತ್ತೆ ಅದೇ ರೀತಿ ಈವೆಂಟ್ ಬರುತ್ತೆ. ಇಲ್ಲಿ ಇನ್ನೊಮ್ಮೆ ನಮಗೂ ರೋಲ್ ಬ್ಯಾಕ್ ಮಾಡಲಿಕ್ಕೂ ಕೂಡ ಅವಕಾಶ ಇದೆ. ಬಟ್ ನಾವು ಪದೇ ಪದೇ ಮಾಡೋದು ಬೇಡ. ಒಂದು ವೇಳೆ ನಾವು ಅಪ್ಲಿಕೇಶನ್ ತುಂಬುವಾಗ ಯಾವುದಾದ್ರೂ ಸಮಸ್ಯೆ ಆಗಿದ್ದರೆ ಮಾತ್ರ ನಾವು ಅದನ್ನು ಸರಿಪಡಿಸಿಕೊಳ್ಳುವ. ಈ ಮಾದರಿಯಲ್ಲಿ ನಾವು ವಿದ್ಯಾರ್ಥಿಗಳ ಏನು ಮಾಹಿತಿ ತಪ್ಪಾಗಿ ನಮೂದಿಸಿದ್ದೇವೆ ಅಥವಾ ನಾವು ಅಪ್ಲೋಡ್ ಮಾಡಿದಂತಹ ಪೇರೆಂಟ್ಸ್ ಕನ್ಸೆಂಟ್ ಲೆಟರ್ ಇದೆ ಅದು ತಪ್ಪಾಗಿದೆ, ಈವೆಂಟ್ ಮಿಸ್ ಆಗಿದೆ ಅಥವಾ ಈವೆಂಟನ್ನು ಎಕ್ಸ್ಟ್ರಾ ಆ್ಯಡ್ ಮಾಡಬೇಕಿತ್ತು, ತಪ್ಪಿನಿಂದಾಗಿ ಬೇರೆ ಈವೆಂಟನ್ನು ಹಾಕಿದ್ದೇವೆ, ಇದೆಲ್ಲ ಮಾಹಿತಿಯನ್ನು ಸರಿಪಡಿಸಿಕೊಳ್ಳಿಕ್ಕೆ ಇಲ್ಲಿ ಅವಕಾಶ ಇದೆ. ಕೆಲವರು ಫೋಟೋವನ್ನು ಹಾಕಿದ್ದು ತಪ್ಪಾಗಿದೆ ಅಂತ ಹೇಳಿದ್ದಾರೆ. ಇಲ್ಲಿ ಫೋಟೋವನ್ನು ಕೂಡ ಮತ್ತೆ ಎಡಿಟ್ ಮಾಡಲಿಕ್ಕೆ ಅವಕಾಶ ಇದೆ. ಆತ್ಮೀಯರೇ, ಈ ಮಾದರಿಯಲ್ಲಿ ನಾವು ನಮ್ಮ ವಿದ್ಯಾರ್ಥಿಯ ಮಾಹಿತಿಗಳನ್ನು ಎಡಿಟ್ ಮಾಡ್ಬೋದು, ಅಪ್ಡೇಟ್ ಮಾಡ್ಬೋದು. ಇದಿಷ್ಟು ಇವತ್ತಿನ ಈ ಒಂದು ಸೆಷನ್ನಲ್ಲಿ. ಈ ಒಂದು ಸೆಷನ್ ಅನ್ನ ವೀಕ್ಷಿಸಿದ ತಮಗೆಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇವತ್ತಿನ ಈ ಒಂದು ಸೆಷನ್ ಅನ್ನ ಮುಕ್ತಾಯಗೊಳಿಸ್ತಾ ಇದ್ದೇನೆ. Thank you.